ಕನ್ನಡ ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ 13ನೇ ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಸ್ನೇಹಿತರೆ, 13ನೇ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸೋದಕ್ಕೂ ಮುಂಚೆ ಎಂದಿನಂತೆ ಹಿಂದಿನ ಕನ್ನಡವೇ ನಿತ್ಯ ಸಂಚಿಕೆ 12ರ ಪ್ರಶ್ನೆಗಳ ಉತ್ತರಗಳನ್ನು ಸ್ವಲ್ಪ ಗಮನಿಸೋಣ. 12ನೇ ಸಂಚಿಕೆಯ ಪ್ರಶ್ನೆಗಳು, ಮೊದಲನೆಯ ಪ್ರಶ್ನೆ ಹೀಗಿತ್ತು. 56ನೇ ಪ್ರಶ್ನೆ, ಅಮ್ಮ ಎಂಬ ಪದಕ್ಕೆ ಮೊದಲು ಇದ್ದ ತಂದೆ ಎಂಬ ಅರ್ಥ ಹೋಗಿ ತಾಯಿ ಎಂಬ ಅರ್ಥ ಬಂದಿರುವುದನ್ನು ಹೀಗೆ ಗುರುತಿಸಲಾಗುತ್ತದೆ ಅಂತ ಹೇಳಿ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದು. ಅರ್ಥ ವಿಕಾಸ, ಅರ್ಥಾಂತರ, ಉತ್ತಮಾರ್ಥ ಪ್ರಾಪ್ತಿ, ಅರ್ಥ ಸಂಕೋಚ ಎಂಬ 4 ಆಯ್ಕೆಗಳನ್ನು ಕೊಡಲಾಗಿತ್ತು. ನಿಮಗೆಲ್ಲ ಗೊತ್ತಿರುವಂತೆ ಇಲ್ಲಿ ಅರ್ಥ ವಿಕಾಸ ಆಗಿಲ್ಲ, ಉತ್ತಮ ಅರ್ಥ ಪ್ರಾಪ್ತಿಯಾಗಿಲ್ಲ ಅಥವಾ ಅರ್ಥ ಸಂಕುಚಿತವೂ ಆಗಿಲ್ಲ. ಆದ್ದರಿಂದ ಅರ್ಥಾಂತರ ಏನು? ಅರ್ಥಾಂತರ ಅಂದರೆ ಒಂದು ಅರ್ಥ ಇದ್ದದ್ದು ಇನ್ನೊಂದು ಅರ್ಥಕ್ಕೆ ಬದಲಾವಣೆಯಾಗಿದೆ. ಅರ್ಥಾಂತರ ಅಂದರೆ ನಾವು ಬಳಸ್ತೀವಲ್ವ, ಈಗ ಭಾಷೆಯಿಂದ ಭಾಷೆಗೆ ಬದಲಾವಣೆ ಆಗೋದನ್ನು ಭಾಷಾಂತರ, ಹೌದಲ್ವಾ? ಮತದಿಂದ ಮತಕ್ಕೆ ಬದಲಾವಣೆ ಆಗೋದನ್ನು ಮತಾಂತರ, ಪಕ್ಷಾಂತರ, ಇಂಥ ಪದಗಳನ್ನು ಬಳಸ್ತಾ ಇರ್ತೀವಿ ನಾವು. ಈಗ ಅರ್ಥ ಮಾತ್ರ ಬದಲಾವಣೆಯಾಗಿದೆ ಅಂದರೆ ಒಂದು ಪದದ ಅರ್ಥ ಹಿಗ್ಗದೆ ಅಥವಾ ಕುಗ್ಗದೆ ಅಥವಾ ಉತ್ತಮ ಅರ್ಥ ಅಥವಾ ಹೀನ ಅರ್ಥವೂ ಅದಕ್ಕೆ ಬರದೆ ಅರ್ಥ ಬದಲಾವಣೆ ಆಗ್ತಕ್ಕಂಥದ್ದನ್ನು ಅರ್ಥಾಂತರ ಎಂದು ಕರೆಯುತ್ತೇವೆ. ಭಾಷಾ ವಿಜ್ಞಾನವನ್ನು ಓದ್ತಕ್ಕಂಥ ಸಂದರ್ಭದಲ್ಲಿ ಈ ವಿಚಾರಗಳನ್ನು ನೀವು ಗಮನಿಸಿರ್ತೀರ. ನೀವು ಇಂಥದ್ದನ್ನು ಗಮನ ಇಟ್ಟು ಮನದಟ್ಟು ಮಾಡ್ಕೋಬೇಕು ಸ್ನೇಹಿತರೆ. ಒಂದು ಪದದ ಅರ್ಥ ವ್ಯತ್ಯಾಸ ಆಗೋದು ಸಹಜ. ಅದು ಒಂದು ಕಾಲದಿಂದ ಕಾಲಕ್ಕೆ ಭಾಷೆ ಬದಲಾವಣೆ ಆಗ್ತಾ ಇರೋದ್ರಿಂದ ಅಲ್ಲಿ ಅರ್ಥಗಳು ಬದಲಾವಣೆ ಆಗುವಾಗ ಬೇರೆ ಬೇರೆ ರೀತಿಯ ಅರ್ಥ ವ್ಯತ್ಯಾಸಗಳು ಉಂಟಾಗುತ್ತವೆ. ನಾನು ಮುಂದೆ ಹೇಳ್ತೀನಿ ನಿಮಗೆ, ಧ್ವನಿ ವ್ಯತ್ಯಾಸ ಅಂದರೆ ಬೇರೆ, ಅರ್ಥ ವ್ಯತ್ಯಾಸ ಅಂದರೆ ಬೇರೆ. ಇಂತಹ ಪ್ರಶ್ನೆಗಳು ಬಂದೇ ಬರ್ತವೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಅರ್ಥ ವ್ಯತ್ಯಾಸ ಆಗಬೇಕಾದ್ರೆ ಅರ್ಥ ಸಂಕುಚಿತ ಆಗಬಹುದು, ಉತ್ತಮ ಅರ್ಥ ಪ್ರಾಪ್ತಿ ಆಗ್ಬೋದು, ಅರ್ಥ ವಿಕಾಸ ಆಗಬಹುದು. ಆದರೆ ಇಲ್ಲಿ ನಾವು ಗಮನಿಸಬೇಕು ಅರ್ಥಾಂತರ. ನಿಮಗೆಲ್ಲ ಗೊತ್ತಿರುವಂತೆ ಹಳಗನ್ನಡದ ಸಂದರ್ಭದಲ್ಲಿ ಅಮ್ಮ ಎಂಬ ಪದಕ್ಕೆ ತಂದೆ ಎಂಬ ಅರ್ಥ ಇದ್ದದ್ದನ್ನು ನಾವು ವಿಕ್ರಮಾರ್ಜುನ ವಿಜಯವನ್ನು ಆಧಾರವಾಗಿಟ್ಟುಕೊಂಡು ನಿಮಗೆ ವಿಕ್ರಮಾರ್ಜುನ ವಿಜಯದಲ್ಲಿ ಪಂಪನೆ ಪ್ರಯೋಗಿಸಿರುವುದನ್ನು ಹಿಂದೆ ಒಂದು ಸಂಚಿಕೆಯಲ್ಲಿ ನಾನು ತಂದೆ ಎಂಬ ಅರ್ಥದಲ್ಲಿ ಅಮ್ಮ ಎಂಬ ಪದ ಪ್ರಯೋಗವಾಗಿರುವುದನ್ನು ತೋರಿಸಿಕೊಟ್ಟಿದ್ದೆ. ಇರಲಿ, ನಮ್ಮ ಬೇರೆ ಬೇರೆ ಕವಿಗಳ ಕಾವ್ಯಗಳಲ್ಲಿ ಅಮ್ಮ ಎಂಬ ಪದ ತಂದೆ ಎಂಬ ಅರ್ಥದಲ್ಲಿಯೇ ಬಳಕೆ ಆಗುತ್ತಿತ್ತು. ಆದರೆ ಬರ್ತಾ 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 ಅದು ತಾಯಿ ಎಂಬ ಅರ್ಥದಲ್ಲಿ ಬದಲಾವಣೆ ಆಯಿತು. ಇದನ್ನೇ ನಾವು ಅರ್ಥಾಂತರ ಎಂದು ಕರೆಯುತ್ತೇವೆ. ಇದನ್ನು ನಾನು ಭಾಷಾ ವಿಜ್ಞಾನದ ದೃಷ್ಟಿಯಿಂದ ನಿಮಗೆ ಯಾವುದೋ ಭಾಷಾ ವಿಜ್ಞಾನದ ಪುಸ್ತಕವೊಂದರಿಂದ ಈ ವಿವರಣೆಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಒಂದು ಪದದ ಅರ್ಥವು ಹಿಗ್ಗದೆ ಅಥವಾ ಕುಗ್ಗದೆ, ಉತ್ತಮ ಅರ್ಥ ಅಥವಾ ಹೀನ ಅರ್ಥವನ್ನೂ ಪಡೆಯದೆ, ಆ ಪದವು ಕೇವಲ ಬೇರೆಯದೇ ಆದ ಅರ್ಥವನ್ನು ಪಡೆದರೆ ಅದನ್ನು ಅರ್ಥಾಂತರ ಎನ್ನುತ್ತೇವೆ. ಉದಾಹರಣೆಗೆ ಗಮನಿಸಿ, ಈಗ ಉದಾಹರಣೆಗೆ ನಾವೆಲ್ಲ ಬಳಸುವ ಒಂದು ಪದ ಅವಸರ ಎಂಬ ಪದವನ್ನು ಬಳಸ್ತೀವಿ. ಅವಸರ ಅನ್ನೋ ಪದಕ್ಕೆ ನಿಜವಾದ ಅರ್ಥ, ಮೂಲ ಅರ್ಥ ಸಮಯ ಎಂಬ ಅರ್ಥ ಇದೆ, ಸನ್ನಿವೇಶ ಎಂಬ ಅರ್ಥ ಇದೆ. ಅವಸರ ಅಂದರೆ ಸಮಯ, ಸನ್ನಿವೇಶ ಎಂಬ ಅರ್ಥಗಳಿವೆ. ಆದರೆ ಈಗ ನಾವೇನು ಬಳಸ್ತಾ ಇದ್ದೀವಿ? ಅರ್ಜೆಂಟ್ ಅನ್ನೋ ಅರ್ಥಕ್ಕೆ ತ್ವರಿತಗತಿ, ತ್ವರೆ ಅಂತೀವಲ್ಲ ಅಥವಾ ಆತುರ ಅಂತೀವಲ್ಲ, ಆ ಅರ್ಥದಲ್ಲಿ ಅವಸರ ಎಂಬ ಪದವನ್ನು ಬಳಸ್ತಾ ಇದ್ದೀವಲ್ವ. ಏನಾಗಿದೆ? ನಿಜವಾದ ಅರ್ಥವನ್ನು ಕಳೆದುಕೊಂಡು ಬೇರೆ ಇನ್ನೇನೋ ಅರ್ಥ ಬಂದಿದೆ, ಅರ್ಥಾಂತರ ಆಗಿದೆ. ಇಂಥ ಪದಗಳನ್ನು ಕೂಡ ನೀವು ಗುರುತಿಟ್ಕೋಬೇಕು. ಅವಸರ ಎಂಬ ಪದಕ್ಕೆ ಇದ್ದ ಸಮಯ ಅಥವಾ ಸನ್ನಿವೇಶ ಎಂಬ ಅರ್ಥ ಹೊರಟೋಗಿ ಇವತ್ತು ಆತುರ, ಅರ್ಜೆಂಟ್ ಅನ್ನೋ ಅರ್ಥದಲ್ಲಿ ನಾವು ಬಳಸ್ತಾ ಇದ್ದೀವಿ. ಅದೇ ರೀತಿ ಇಂಥ ಪದಗಳನ್ನ ಪಟ್ಟಿ ಮಾಡಿ ಇಟ್ಕೋಬೇಕಾಗತ್ತೆ. ಈಗ ಭದ್ರ ಅಂದರೆ ಪದ ನಿಜವಾದ ಅರ್ಥ ಇದ್ದದ್ದು ಮಂಗಳಕರವಾದ, ಶ್ರೇಯಸ್ಕರವಾದ, ಉತ್ತಮ ಅನ್ನೋ ಅರ್ಥ ಇತ್ತು, ಸುಂದರವಾದ ಎಂಬ ಅರ್ಥ ಇದೆ ನಿಘಂಟಿನಲ್ಲಿ. ಆದರೆ ಈಗ ನಾವೇನು ಬಳಸ್ತಾ ಇದ್ದೀವಿ? ಭದ್ರ ಅಂದಾಗ ಭ ಮಹಾಪ್ರಾಣ ಇದೆಯಲ್ಲ, ಭದ್ರ ಅಂದಾಗ ಸುರಕ್ಷಿತವಾದ, ಬಿಗಿಯಾದ, ಭದ್ರವಾಗಿ ಹಿಡ್ಕೋ ಅಂತ ಬಳಸ್ತಾ ಇರ್ತಾರೆ. ಭದ್ರತಾ ಸಲಹಾಗಾರರು, ಭದ್ರವಾದ ಕೋಟೆ ಈ ಬಳಸ್ತೀವಲ್ವಾ. ಅಂದರೆ ಭದ್ರ ಅಂದರೆ ನಿಜವಾದ ಅರ್ಥ ಇದ್ದದ್ದು ಮಂಗಳಕರವಾದ, ಶ್ರೇಯಸ್ಕರವಾದ ಅನ್ನೋ ಅರ್ಥ ಇತ್ತು. ಆ ಅರ್ಥ ಬಿಟ್ಟು ಇನ್ನೊಂದು ಅರ್ಥಕ್ಕೆ ಬದಲಾವಣೆ ಆಗಿರುವುದನ್ನೇ ಅರ್ಥಾಂತರ ಎಂದು ಕರೆಯುತ್ತೇವೆ. ಅದೇ ರೀತಿ ಅಮ್ಮ ಎಂಬ ಪದಕ್ಕೆ ಹಳಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ತಂದೆ ಎಂಬ ಅರ್ಥ ಇದ್ದದ್ದು ಈಗ ತಾಯಿ ಎಂಬ ಅರ್ಥದಲ್ಲಿ ಬಳಕೆಯಾಗುತ್ತಿದೆ. ನಾನು ಹೇಳಿದ್ದೆ ನಿಮಗೆ, ಹಿಂದೆ ಹಳಗನ್ನಡದಲ್ಲಿ ತಾಯಿ ಎಂಬ ಅರ್ಥಕ್ಕೆ ಬಳಸ್ತಾ ಇದ್ದ ಪದ ಅಬ್ಬೆ ಅಂತ ಬಳಸ್ತಾ ಇದ್ರಲ್ವ. ಅತ್ತಿಮಬ್ಬೆ, ಮಾಚಿಕಬ್ಬೆ, ದೇಕಬ್ಬೆ. ಅಬ್ಬೆ ಅನ್ನೋದು ತಾಯಿ ಎಂಬ ಅರ್ಥ ಇತ್ತು, ಅಮ್ಮ ಎಂಬುದು ತಂದೆ ಎಂಬ ಅರ್ಥವನ್ನು ಕೊಡ್ತಾ ಇತ್ತು. ಇದು ನಮಗೆ ನೆನಪಿಟ್ಕೋಬೇಕು ಸ್ನೇಹಿತರೆ. ಇಲ್ಲಿ ಅಮ್ಮ ಎಂಬ ಪದ ತಂದೆ ಎಂಬ ಅರ್ಥದಲ್ಲಿ ಇದ್ದದ್ದು ತಾಯಿ ಎಂಬ ಅರ್ಥಕ್ಕೆ ಬದಲಾವಣೆಯಾಗಿರುವುದನ್ನು ಅರ್ಥಾಂತರ ಎಂದು ಕರೆಯುತ್ತೇವೆ. ಭಾಷಾ ವಿಜ್ಞಾನದ ದೃಷ್ಟಿಯಿಂದ ಇಂತಹ ಪದಗಳನ್ನು ಕೇಳಿಯೇ ಕೇಳ್ತಾರೆ. ಭಾಷಾ ವಿಜ್ಞಾನದ ದೃಷ್ಟಿಯಿಂದಲೇ ಉತ್ತರ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ನೆನಪಿಟ್ಕೋಬೇಕು, ಇಂಥ ಪದಗಳನ್ನು ಪಟ್ಟಿ ಮಾಡ್ಕೋಬೇಕು. ಓಕೆ ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ.
ಪ್ರಶ್ನೆ 57, ಸರಿಯಾದ ಹೊಂದಾಣಿಕೆಯನ್ನು ಗುರುತಿಸಿ. ಕೃತಿಗಳು ಮತ್ತು ಕೃತಿಯ ಕರ್ತೃವಿನ ಕೇಳಲಾಗಿದೆ. ಅಮೃತ ಮತ್ತು ಗರುಡ ಪಿ ಲಂಕೇಶ್ ಅವ್ರದ್ದು ಅಲ್ಲ ಅಂತ ನಿಮಗೆ ಗೊತ್ತು. ಅಮೃತ ಮತ್ತು ಗರುಡ DR Nagaraj ಅವ್ರದ್ದು, ಹೌದಲ್ವಾ? ಇಂದಿನ ಹೆಜ್ಜೆ, ಹೌದು, ಗಮನಿಸಿ, OL Nagabhushana ಇದು ಸರಿಯಾದ ಹೊಂದಾಣಿಕೆ. ಇನ್ನು ಪ್ರಜ್ಞೆ ಮತ್ತು ಪರಿಸರ ಎಂದು ಕೊಡಲಾಗಿದೆ, ಅದು DR Nagaraj ಅವರಲ್ಲ, ನಿಮಗೆಲ್ಲ ಗೊತ್ತಿರುವಂತೆ ಅದು ನಮ್ಮ UR ಅನಂತಮೂರ್ತಿಯವರದಾಗ್ತದೆ. ಕಾವ್ಯ ಕುತೂಹಲ ಎನ್ನುವಂತಹ ವಿಮರ್ಶಾ ಲೇಖನಗಳ ಸಂಕಲನವನ್ನು ಕೊಟ್ಟವರು ಪುತಿ ನರಸಿಂಹಾಚಾರ್ಯರವರು, JSS ಅಲ್ಲ. JSS ಬೇರೆ ಕೃತಿಗಳಿವೆ, ಆದರೆ ಇಲ್ಲಿ 4 ಆಯ್ಕೆಗಳಲ್ಲಿ ಸರಿಯಾದ ಹೊಂದಾಣಿಕೆ ಆಯ್ಕೆ ಬಿ ಎಂಬುದು ನೆನಪಿರಬೇಕು. ಬಹಳಷ್ಟು ಜನ ವಿದ್ಯಾರ್ಥಿಗಳು ಉತ್ತರಗಳನ್ನು ಕಳಿಸ್ಬೇಕಾದ್ರೆ ಇಂದಿನ ಹೆಜ್ಜೆ ಇದು OL Nagabhushana ಸ್ವಾಮಿಯವರದು ಅನ್ನೋದನ್ನು ಗಮನಿಸಿರಲಿಲ್ಲ ಅಂತ ನನಗೆ ಗೊತ್ತಾಯಿತು. ಏಕೆಂದರೆ ಬಿ ಆಯ್ಕೆಯನ್ನು ಕೊಟ್ಟಿಲ್ಲ ಕೆಲವು ವಿದ್ಯಾರ್ಥಿಗಳು. ದಯವಿಟ್ಟು ಇಂತಹ ವಿಮರ್ಶಾ ಲೇಖನಗಳ ಕೃತಿಗಳನ್ನು ಕೂಡ ನೀವು ನೆನಪಿಟ್ಕೋಬೇಕಾಗತ್ತೆ ಸ್ನೇಹಿತರೆ. ಅಮೃತ ಮತ್ತು ಇಲ್ಲಿ ನಾನು ಮುಂದಿನ ಸ್ಲೈಡಲ್ಲಿ ತೋರಿಸಿದ್ದೀನಿ. ಅಮೃತ ಮತ್ತು ಗರುಡ DR Nagaraj, ಇಂದಿನ ಹೆಜ್ಜೆ OL Nagabhushana ಸ್ವಾಮಿ, ಪ್ರಜ್ಞೆ ಮತ್ತು ಪರಿಸರ UR Ananthamurthy, ಕಾವ್ಯ ಕುತೂಹಲ ಪುತಿ ನರಸಿಂಹಾಚಾರ್. ಇಷ್ಟು ನೆನಪಿಟ್ಕೊಳ್ಳಿ. ಓಕೆ, ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಪ್ರಶ್ನೆ 58, ಇದು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಒಂದು ಪ್ರಶ್ನೆಯಾಗಿದೆ. ಶಿಥಿಲ ದ್ವಿತ್ವ ಇದ್ದಾಗ ಏನು ಮಾಡಬೇಕು? ಒತ್ತಕ್ಷರದಿಂದ ಕೂಡಿದ್ದ ಅಕ್ಷರಕ್ಕೆ ಗುರು ಗುರುತಿಸಬೇಕು, ಒತ್ತಕ್ಷರದಿಂದ ಹಿಂದಿನ ಅಕ್ಷರಕ್ಕೆ ಗುರು ಗುರುತಿಸಬೇಕು, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಲಘು ಗುರುತಿಸಬೇಕು, ಒತ್ತಕ್ಷರದಿಂದ ಕೂಡಿದ್ದ ಅಕ್ಷರಕ್ಕೆ ಲಘು ಗುರುತಿಸಬೇಕು ಅಂತ ಕೊಡಲಾಗಿದೆ. ಶಬ್ದಮಣಿ ದರ್ಪಣವನ್ನು ಓದಿದಂಥವರಿಗೆ ಇದು ನೆನಪಿರ್ತದೆ. ಶಬ್ದಮಣಿ ದರ್ಪಣದಲ್ಲಿ ಕೇಶಿರಾಜ ತನ್ನ ಮೊದಲನೆಯ ಅಂದರೆ ಸಂಧಿ ಪ್ರಕರಣದಲ್ಲಿ ಹೇಳ್ತಾ ಇರುವಾಗ ಆತ ಶಿಥಿಲ ದ್ವಿತ್ವದ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ. ಮತ್ತೆ ತನ್ನ ಶಬ್ದಮಣಿ ದರ್ಪಣದ ಕೊನೆಯ ಸೂತ್ರದಲ್ಲಿ ಕನ್ನಡದ ಅಸಾಧಾರಣ ಲಕ್ಷಣಗಳು ಅಂತ ಹೇಳಿ ಗಮಕ ಸಮಾಸ, ರಳಕುಳಕ್ಷಳ ಇವುಗಳನ್ನು ಕುರಿತು ಹೇಳುವಾಗ ಅಲ್ಲಿ ಶಿಥಿಲ ದ್ವಿತ್ವವನ್ನೂ ಹೇಳುತ್ತಾನೆ. ಶಿಥಿಲ ಅಂದ್ರೇನೆ ಸಡಿಲ ಅನ್ನೋ ಅರ್ಥ ಇದೆ ತಾನೆ. ಅಂದರೆ ಕನ್ನಡದ ಕೆಲವು ಪದಗಳನ್ನು, ಅಚ್ಚ ಕನ್ನಡದ ಕೆಲವು ಪದಗಳನ್ನು ಒತ್ತಕ್ಷರದಿಂದ ಕೂಡಿದ್ದರೂ ಕೂಡ ಕೆಲವೊಮ್ಮೆ ಆ ದ್ವಿತ್ವಾಕ್ಷರವನ್ನು ನಾವು ಶಿಥಿಲ ಮಾಡಿಕೊಂಡು ಅಂದರೆ ತೇಲಿಸಿ ಉಚ್ಚರಿಸಬೇಕಾಗುತ್ತದೆ. ಅದು ಕನ್ನಡ ಭಾಷೆಯ ಜಾಯಮಾನ. ಅಂತಹ ಕೆಲವು ಪದಗಳಿಗೆ ನಮ್ಮ ಕನ್ನಡದಲ್ಲಿವೆ ಅಂದ್ಬಿಟ್ಟು ಒಂದು ಕನ್ನಡ ಪದಗಳ ಪಟ್ಟಿಯನ್ನೇ ತನ್ನ ಶಬ್ದಮಣಿ ದರ್ಪಣದಲ್ಲಿ ಕೇಶಿರಾಜ ಕೊಡುತ್ತಾನೆ. ಬೇರೆ ಯಾವುದೇ ವೈಯಾಕರಣಿಗಳು ಶಿಥಿಲ ದ್ವಿತ್ವದ ಬಗ್ಗೆ ಇವನಿಗಿಂತ ಮುಂಚೆ ಪ್ರಸ್ತಾಪಿಸಿಲ್ಲ. ಆದರೆ ಒತ್ತಕ್ಷರದ ಹಿಂದಿನ ಅಕ್ಷರ ಲಘುವಾಗಿಯೇ ಉಳಿಯುತ್ತದೆ. ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಛಂದಸ್ಸಿನ ಸಂದರ್ಭದಲ್ಲಿ ಪ್ರಸ್ತಾರ ಹಾಕುವಾಗ ಗುರು ಹಾಕುವುದು ನಮಗೆಲ್ಲ ಗೊತ್ತಿದೆ. ಆದರೆ ಶಿಥಿಲ ದ್ವಿತ್ವ ಇದ್ದಂತಹ ಪದಗಳಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುವುದಿಲ್ಲ, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಲಘುವನ್ನೇ ಗುರುತಿಸಬೇಕಾಗುತ್ತದೆ. ಏಕೆಂದರೆ ಆ ದ್ವಿತ್ವವನ್ನು ನಾವು ಶಿಥಿಲಗೊಳಿಸಿಕೊಂಡು ಉಚ್ಚರಿಸಬೇಕಾಗುತ್ತದೆ. ಇದನ್ನು ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ವಿವರಿಸಿದ್ದಾನೆ. ಸುಮಾರು ಒಂದು 5-6 ಸೂತ್ರಗಳಲ್ಲಿ ಎಲ್ಲೆಲ್ಲಿ ಶಿಥಿಲ ದ್ವಿತ್ವ ಬರುತ್ತದೆ ಎಂಬುದನ್ನು ಆತ ವಿವರಿಸುತ್ತಾನೆ. ಪಿಂತಮರ್ದಿರೆ ರಳಕುಳ ರೇಪಾಂತಂ ಎಂಬ ಒಂದು ಸೂತ್ರ ಅಲ್ಲಿಂದ ಪ್ರಾರಂಭ ಮಾಡ್ತಾನೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರಳ ಕುಳ ಇದ್ದಾಗ, ಆದಿ ರುಸ್ವ ಇದ್ದಾಗ, ಯಾವ ಸಂದರ್ಭದಲ್ಲಿ ಗೆ ಪರವಾದಾಗ ಅಥವಾ ಗಳ್ ಪರವಾದಾಗ, ಇಂತಹ ಕೆಲವು ರೂಪಗಳು ಎಲ್ಲೆಲ್ಲಿ ಇದ್ದಾಗ ಶಿಥಿಲದ್ವಿತ್ವ ಉಂಟಾಗುತ್ತದೆ ಎಂಬುದನ್ನು ಶಬ್ದಮಣಿ ದರ್ಪಣದಲ್ಲಿ ಆತ ವಿವರಿಸುತ್ತಾನೆ. ನಾನು ಅದನ್ನು ಮುಂದಿನ ಸ್ಲೈಡಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಶಿಥಿಲದ್ವಿತ್ವ ಎಂಬುದು ಕೇಶಿರಾಜನು ಹೇಳಿದ ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಒಂದು. ನೆನಪಿಟ್ಕೋಬೇಕು. ಕನ್ನಡದ ಕೆಲವು ಶಬ್ದಗಳನ್ನು ಉಚ್ಚರಿಸುವಾಗ ಕೆಲವೊಮ್ಮೆ ಒತ್ತಕ್ಷರವನ್ನು ತೇಲಿಸಿ, ಅಂದರೆ ಶಿಥಿಲಗೊಳಿಸಿಕೊಂಡು ಉಚ್ಚರಿಸಬೇಕಾಗುತ್ತದೆ ಎಂದು ಹೇಳುವ ಕೇಶಿರಾಜನು ಅದನ್ನು ಶಿಥಿಲ ದ್ವಿತ್ವ, ಕನ್ನಡದ ವಿಶೇಷ ಎಂಬ ಕಾರಣದಿಂದಲೇ ಅದನ್ನು ಅಸಾಧಾರಣ ಲಕ್ಷಣಗಳಲ್ಲಿ ಒಂದು ಎಂದು ಹೆಸರಿಸಿದ್ದಾನೆ. ಆ ರೀತಿ ಒತ್ತಕ್ಷರವನ್ನು ತೇಲಿಸಿ ಉಚ್ಚರಿಸುವುದರಿಂದ ಆ ಒತ್ತಕ್ಷರದ ಹಿಂದಿನ ಅಕ್ಷರವು ಲಘುವಾಗಿಯೇ ಉಳಿಯುತ್ತದೆ, ಗುರುವಾಗುವುದಿಲ್ಲ. ಕೇಶಿರಾಜನಿಗಿಂತ ಮೊದಲು ಯಾರೂ ಕೂಡ ವೈಯಾಕರಣಿಗಳು ಈ ಬಗ್ಗೆ ಪ್ರಸ್ತಾಪಿಸಿಲ್ಲ. ಆದರೆ ಈ ನಿಯಮ ಇದೆಯಲ್ಲ, ಒತ್ತಕ್ಷರದ ಹಿಂದಿನ ಅಕ್ಷರ ಲಘುವಾಗಬೇಕು ಎಂಬುದು ನಮ್ಮ ಕನ್ನಡದ ಎಲ್ಲ ಆದಿ ಕವಿಗಳೆಲ್ಲರೂ ಕೂಡ, ಅಂದರೆ ಕೇಶಿರಾಜ ಇದ್ದದ್ದು 13ನೇ ಶತಮಾನದಲ್ಲಿ, ಇವನಿಗಿಂತ ಹಿಂದಿನ ನಮ್ಮ ಪಂಪ ಮೊದಲಾದ ಕವಿಗಳ ಕಾವ್ಯಗಳಲ್ಲಿ ಶಿಥಿಲದ್ವಿತ್ವ ನಿಯಮ ಪಾಲನೆಯಾಗಿದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಲಘು ಹಾಕಿಕೊಂಡ್ರೆ ಪ್ರಸ್ತಾರ ಸರಿಯಾಗಿ ಬರುವುದು. ಒಂದು ಪದ್ಯದ ಲಕ್ಷಣವನ್ನು, ಅದು ಮಾತ್ರ ಛಂದಸ್ಸಾಗಿರಲಿ, ಅದು ಅಂಶ ಛಂದಸ್ಸಾಗಿರಲಿ ಅಥವಾ ಅಕ್ಷರ ಛಂದಸ್ಸೇ ಆಗಿರಲಿ, ಒತ್ತಕ್ಷರದ ಹಿಂದಿನ ಅಕ್ಷರ ಲಘು ಮಾಡಿಕೊಂಡಾಗಲೇ ಪ್ರಸ್ತಾರ ಕ್ರಮ ಸರಿಯಾಗುವುದು. ಅದನ್ನು ನಮ್ಮ ಹಿಂದಿನ ಕವಿಗಳು ಪಾಲಿಸಿದ್ದಾರೆ. ಅಲ್ಲಿ ಶಿಥಿಲ ದ್ವಿತ್ವ ಉಂಟು ಎಂಬುದನ್ನು ಯಾರು ಅದನ್ನು ಗುರುತಿಸಿ ಹೇಳಿಲ್ಲ. ಅದನ್ನು ಕುರಿತು ನಮ್ಮ ಕೇಶಿರಾಜ ವಿವರಿಸಿದ್ದಾನೆ. ಅವನಿಗೂ ಪೂರ್ವದ ಕವಿಗಳ ಕಾವ್ಯಗಳಲ್ಲಿ ಶಿಥಿಲ ದ್ವಿತ್ವ ನಿಯಮ ಪಾಲನೆಯಾಗಿರುವುದು ಕಂಡುಬರುತ್ತದೆ. ಉದಾಹರಣೆಗೆ ಗಮನಿಸಿ, ಮಸುಳ್ದಂ ಅನ್ಬೇಕಾದ್ರೆ ಳಕ್ಕೆ ಳ ಅದು ಕುಳ, ಅದು ಆ ಕುಳಕ್ಕೆ ದಾ ಒತ್ತಕ್ಷರ ಇದೆ. ಅಲ್ಲಿ ನಾವು ಒತ್ತಕ್ಷರದ ಹಿಂದಿನ ಅಕ್ಷರ ಏನ್ಬಿಟ್ಟು ಸು ಇದೆಯಲ್ಲ, ಸೂಗೆ ಗುರು ಹಾಕಬೇಕು ನಮ್ಮ ಛಂದಸ್ಸಿನ ಪ್ರಸ್ತಾರದ ನಿಯಮದ ಪ್ರಕಾರ. ಆದರೆ ಮಸುಳ್ದಂ ಅಂದಾಗ ಸೂಗೆ ನಾವು ಗುರು ಹಾಕಿದರೆ ಅಲ್ಲಿ ಪ್ರಸ್ತಾರ ಕ್ರಮ ತಪ್ಪಾಗ್ತದೆ, ಲಘುವನ್ನೇ ಹಾಕಬೇಕಾಗ್ತದೆ. ಅದನ್ನೇ ಹೇಳ್ತಾ ಇರೋದು ಕೇಶಿರಾಜ. ಒತ್ತಕ್ಷರದ ಹಿಂದಿನ ಅಕ್ಷರ ಕೆಲವು ಸಂದರ್ಭದಲ್ಲಿ ಲಘುವಾಗಿಯೇ ಉಳಿಯುತ್ತದೆ. ಇದನ್ನು ಶಿಥಿಲ ದ್ವಿತ್ವ ಎನ್ನುತ್ತೇವೆ. ದ್ವಿತ್ವವನ್ನು ಆದಷ್ಟು ತೇಲಿಸಿ ಉಚ್ಚರಿಸಬೇಕು. ಅದನ್ನೇ ನಾನು ಹೇಳಿದ್ದು. ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದ ಸಂಧಿ ಪ್ರಕರಣದಲ್ಲಿಯೇ ಒಂದು ಐದಾರು ಸೂತ್ರಗಳಲ್ಲಿ ಎಲ್ಲೆಲ್ಲಿ ಶಿಥಿಲದ್ವಿತ್ವ ಬರುತ್ತದೆ ಎಂಬುದನ್ನು ಹೇಳಿದ್ದಾನೆ. ಅದನ್ನು ಕೂಡ ನೀವು ನಿಧಾನವಾಗಿ ಗಮನಿಸಬೇಕು ಸ್ನೇಹಿತರೆ. ಕೆಲವು ಪದಗಳನ್ನು ಉದಾಹರಣೆ ಕೊಟ್ಟಿದ್ದೀನಿ. ನುಸುಳ್ದಂ, ಇಲ್ಲಿ ಸು ಲಘುವಾಗಿಯೇ ಉಳಿಯುತ್ತದೆ. ನೆಗಳ್ದಂ, ಅಲ್ಲಿ ಗಾಕ್ಕೆ ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿದ್ದರೂ ಕೂಡ ಲಘುವನ್ನೇ ನಾವು ಗುರುತಿಸಬೇಕಾಗ್ತದೆ. ಈ ಮೊದಲಾದ ಶಬ್ದಗಳಲ್ಲಿರುವ ಒತ್ತಕ್ಷರದ ಹಿಂದಿನ ಅಕ್ಷರ ಲಘುವಾಗಿಯೇ ಉಳಿಯುತ್ತದೆ. ಹೆಚ್ಚಿನ ವಿವರಣೆಗೆ ನಾನು ಅದನ್ನು ನಿಮಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ನೀವೆಲ್ಲಾದರೂ ಗ್ರಂಥಾಲಯಗಳಿಗೆ ಹೋದಾಗ ಅಥವಾ ನಿಮ್ಮ ಬಳಿಯಲ್ಲಿರುವ ಶಬ್ದಮಣಿ ದರ್ಪಣ ಪುಸ್ತಕದಲ್ಲಿ 46ನೇ ಸೂತ್ರದಿಂದ 55ರವರೆಗಿನ ಸೂತ್ರಗಳನ್ನು ಗಮನಿಸಬಹುದು. ಇಲ್ಲಿ ಈ ಸೂತ್ರಗಳಲ್ಲಿ ಕೇಶಿರಾಜ ಶಿಥಿಲದ್ವಿತ್ವದ ವಿವರಣೆಯನ್ನು ಕೊಟ್ಟಿದ್ದಾನೆ. ನೆನ್ಪಿಟ್ಕೋಬೇಕು, ಕೇಶಿರಾಜನು ಹೇಳುವ ಅಸಾಧಾರಣ ಲಕ್ಷಣಗಳಲ್ಲಿ, ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಶಿಥಿಲದ್ವಿತ್ವವೂ ಒಂದು ಎಂಬುದು ನೆನಪಿರಬೇಕು. ಓಕೆ ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ 59, ಹಾಡುಂಟೆ ನನ್ನ ಮಡಿಲಲ್ಲಿ ಎಂಬ ಈ ಕೃತಿಯ ಕರ್ತೃ. ಅಲ್ಲಿ 4 ಆಯ್ಕೆಗಳನ್ನು ಕೊಡಲಾಗಿದೆ. G Shem Paramashivaiah, Go Ru Channabasappa, L R Hegde, H L Nagegowda. ಈ 4 ಜನ ವಿದ್ವಾಂಸರು ಕನ್ನಡ ಜಾನಪದ ಕ್ಷೇತ್ರಕ್ಕೆ, ಕನ್ನಡ ಜಾನಪದ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಮೌಲಿಕವಾದ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥವ್ರು, ಜನಪದ ವಿದ್ವಾಂಸರು, ಜನಪದ ಸಾಹಿತಿಗಳು ಕೂಡ. ಹೌದಲ್ವಾ? ನಾವು ಹಿಂದಿನ ಅನೇಕ ಸಂಚಿಕೆಗಳಲ್ಲಿ ಇವ್ರ ಬಗ್ಗೆ ಮಾತಾಡಿದ್ದೀವಿ. ಜಿ ಶಂಪ ಬಗೆಗೆ, ಗುರುಚ ಬಗೆಗೆ, ಎಲ್ ಆರ್ ಹೆಗಡೆ ಮತ್ತು ಎಚ್ ಎಲ್ ನಾಗೇಗೌಡರ ಬಗ್ಗೆ ನಾನೇ ವಿವರಿಸಿದ್ದೇನೆ. ಸ್ನೇಹಿತರೆ, ಹಾಡುಂಟೆ ನನ್ನ ಮಡಿಲಲ್ಲಿ ಎನ್ನುವ ಈ ಜನಪದ ಗೀತೆಗಳ ಒಂದು ಕೃತಿಯನ್ನು ನಮಗೆ ಕೊಟ್ಟವರು ಎಲ್ ಆರ್ ಹೆಗ್ಗಡೆ ಅವರು. ನೆನ್ಪಿಟ್ಕೋಬೇಕು, ಎಲೆಮರೆಯ ಕಾಯಿ ಅಂತಿದ್ದುಕೊಂಡು ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟು ಹೋಗಿರ್ತಕ್ಕಂಥ ಅನೇಕ ಜನ ಮಹನೀಯರಲ್ಲಿ ಎಲ್ ಆರ್ ಹೆಗ್ಗಡೆಯವರು ಒಬ್ಬರು. ಅವರ ಒಂದು ಕೃತಿಗಳ ಪರಿಚಯ ನಿಮಗಿರಬೇಕು ಅಂದ್ಬಿಟ್ಟು ನಾನು ನನ್ನದೇ ಹೊಸಗನ್ನಡ ಕವಿಚರಿತೆಯಿಂದ ಈ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ನೋಡಿ, ಅಲ್ಲಿ ಎಲ್ ಆರ್ ಹೆಗ್ಗಡೆಯವರ ಪ್ರಮುಖ ಕೃತಿಗಳು ಅಂತ ಮೊದಲನೆಯ ಈ ಕಡೆ ಪುಟದಲ್ಲಿ ಹಾಕಿದ್ದೀನಿ. ಹಾಡುಂಟೆ ನನ್ನ ಮಡಿಲಲ್ಲಿ, ಕುವರಿ, ಮರಾಠಿ ಕಥೆಗಳು, ಕರಾವಳಿಯ ಜನಪದ ಕಥೆಗಳು, ಇವೆಲ್ಲ ದೀರ್ಘವಾದ ವಿವರಣೆ ಇದೆ, ಓದಬೇಕು ಸ್ನೇಹಿತರೆ. ಅವರ ಹಕ್ಕಿ ನರಸಣ್ಣ ಎಂಬುದು ಅವರ ಕಥಾ ಸಂಕಲನ, ಬಾಳ ದೀಪಾವಳಿ ಎಂಬುದು ಅವರ ಕವನ ಸಂಕಲನ. ಇನ್ನು ಎಲ್ ಆರ್ ಹೆಗಡೆಯವರ ಬೇರೆ ಬೇರೆ ಕೃತಿಗಳು, ಕುಮಾರವ್ಯಾಸನ ಬಗ್ಗೆ, ಕಾವ್ಯ ವ್ಯಾಸಂಗ, ಕನ್ನಡ ಜನಪದ ಸಾಹಿತ್ಯ, ಇಂಥ ವಿಮರ್ಶಾ ಕೃತಿಗಳನ್ನೂ ಕೊಟ್ಟಿದ್ದಾರೆ. ನಿಧಾನವಾಗಿ ಎರಡೂ ಪುಟಗಳಲ್ಲಿರುವುದನ್ನು ನೀವು ಗಮನಿಸ್ಬೋದು. ನಾನು ನನ್ನದೇ ಆದ ಹೊಸಗನ್ನಡ ಕವಿಚರಿತೆ ನಾನೇ ಬರೆದಿರುವಂಥ ಕೃತಿಯಿಂದ ಇದು ಸುದೀರ್ಘವಾಗಿ ವಿವರಿಸಿದ್ದೇನೆ. ಈಗಾಗಲೇ ಕೆಲವು ಪುಸ್ತಕಗಳನ್ನು ಕೊಂಡುಕೊಂಡಿದ್ದೀರಾ, ಅದರಲ್ಲಿ ವಿವರಣೆ ಸಿಗುತ್ತೆ. 395, 96, 97 ಆ ಪುಟಗಳಲ್ಲಿ ಇವರ ಬಗ್ಗೆಯೂ ವಿವರಿಸಿದ್ದೇನೆ. ಎಲ್ಲ ಕನ್ನಡದ ಸುಮಾರು 300 ಜನ ಸಾಹಿತಿಗಳ ಬಗ್ಗೆ ವಿವರವಾಗಿ ವಿವರಿಸಿದ್ದೇನೆ. ಆ ಪುಸ್ತಕ ಇಟ್ಕೊಂಡಿದ್ದವರು ಇಂಥ ಪಾಯಿಂಟ್ಸ್ಗಳನ್ನು ಹಾಕ್ಕೋಬೇಕು, ಗಮನ ಇಟ್ಟು ಗಮನಿಸಬೇಕು ಸ್ನೇಹಿತರೆ. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಪ್ರಶ್ನೆ 60, ಇದು ನಮಗೆಲ್ಲ ಗೊತ್ತಿರುವಂತೆ ಪದ ಸಂಪದ ಅಲ್ಲಿ ನಾನೇ ವಿವರಿಸಿದ್ದೇನೆ. ಶುದ್ಧ ಪದರೂಪ ಯಾವುದು? ಪುನರವತಾರ, ಪುನರಾವತಾರ ತಪ್ಪಾಗಿದಾವೆ ಎಲ್ಲ. ಅಲ್ಲಿ ಮೊದಲನೆಯದು ಸರಿಯಾಗಿದೆ, ಪುನರ್ ಪ್ಲಸ್ ಅವತಾರ, ಪುನರವತಾರ ಅಷ್ಟೇ. ಆದರೆ ಬಳಕೆಯಲ್ಲಿ ಪುನರಾವತಾರ ಅಂತ ಬಳಸೋದನ್ನು ನೋಡ್ತೀವಿ. ಪುನರಾವರ್ತನೆ ಅಂತ ಇದ್ದಾಗ ಆವರ್ತನೆ ಅನ್ಬೇಕಾದ್ರೆ ಆ ದೀರ್ಘ ಇರುತ್ತೆ, ಅಲ್ಲಿ ಸರಿ. ಪುನರಾವೃತ್ತಿ, ಪುನರಾವರ್ತನೆ ಅಲ್ಲಿ ಸರಿ. ಆದರೆ ಪುನರ್ ಪ್ಲಸ್ ಅವತಾರ, ಅವತಾರ ಅನ್ಬೇಕಾದ್ರೆ ಹ್ರಸ್ವಸ್ವರ ಅ ಇದೆ, ಹಾಗಾಗಿ ದೀರ್ಘ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಪುನರ್ ಪ್ಲಸ್ ಅವತಾರ ಆ ಕೂಡಿಕೊಂಡಿದೆ. ಪೂರ್ವ ಪದ ಅಂತ್ಯದಲ್ಲಿ ಬರುವ ವ್ಯಂಜನಕ್ಕೆ ಉತ್ತರ ಪದ ಆದಿಯಲ್ಲಿ ಬರುವ ಹ್ರಸ್ವ ಸ್ವರ ಕೂಡಿಕೊಂಡಿದೆ. ಪುನರ್ ಪ್ಲಸ್ ಅವತಾರ, ಪುನರವತಾರ ಅಷ್ಟೇ. ಹಾಗಾಗಿ ಬಳಕೆಯಲ್ಲಿದೆ ಅಂದ್ಬಿಟ್ಟು ನಮ್ಮ ಮನಸ್ಸಿನಲ್ಲಿ ಬಂದುಬಿಡುತ್ತೆ. ಆಗ ಪುನರಾವತಾರ ಬರೆಯೋರೇ ಜಾಸ್ತಿ. ಹಾಗೆ ಬರೀಬಾರ್ದು, ಸರಿಯಾಗಿ ನೆನಪಿಟ್ಕೋಬೇಕಾಗತ್ತೆ. ಈಗಾಗಲೇ ನಾನು ಹೇಳಿದ್ದೀನಿ, ಶಕ್ತಿ ಅನುಸಾರ, ದುರದೃಷ್ಟ ಪದಗಳನ್ನ ವಿವರಿಸಿದ್ನಲ್ಲ, ದುರಾದೃಷ್ಟ ಅಂತ ಬರೀತಾರೆ ಭಾಳ ಜನ, ಶಕ್ತ್ಯಾನುಸಾರ ಅಂತ ಬರೀತಾರೆ. ತಪ್ಪು ಪ್ರಯೋಗಗಳು ಸರ್ ಬರೀತಾರಲ್ಲ ಬೇರೆಯವರು, ಬೇರೆಯವರು ಬರೆಯೋದು ಮುಖ್ಯ ಅಲ್ಲ, ನಮಗೆ ಪ್ರಶ್ನೆ ಬರಬೇಕು, ಪ್ರಶ್ನೆ ಪತ್ರಿಕೆಯಲ್ಲಿ ಸರಿಯಾದದನ್ನು ಗುರುತಿಸಿ ಅಂತ ಹೇಳ್ತಾರೆ. ಶಕ್ತಿ ಪ್ಲಸ್ ಅನುಸಾರ, ಶಕ್ತಿ ಅನುಸಾರ. ಹಿಂದಿನ ಸಂಚಿಕೆಯಲ್ಲಿ ವಿವರಿಸಿದ್ದೆ ಅನ್ಸುತ್ತೆ ನಾನು. ದುರ್ ಪ್ಲಸ್ ಅದೃಷ್ಟ, ದುರದೃಷ್ಟ ಅಷ್ಟೇ, ದುರಾದೃಷ್ಟ ಅನ್ನಬಾರ್ದು. ಓಕೆ ಸ್ನೇಹಿತರೆ, ಇಲ್ಲಿಗೆ ಇದು ಹಿಂದಿನ ಸಂಚಿಕೆಗಳ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರವನ್ನು ನಿಮಗೆ ಸೂಚಿಸಿದ್ದೇನೆ. ಮುಂದಿನ ಸಂಚಿಕೆಯ ಪ್ರಶ್ನೆಗಳು ಅಂದರೆ 13ನೇ ಸಂಚಿಕೆಯ ಪ್ರಶ್ನೆಗಳನ್ನು ಕಳಿಸಿಕೊಡ್ತಾ ಇದ್ದೇನೆ. ಯೂಟ್ಯೂಬಲ್ಲಿ ನೀವು ಉತ್ತರಗಳನ್ನು ಕಳಿಸಿಕೊಡಿ. ಇಲ್ಲಿ 61 ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಲಕ್ಷ್ಮೀ ವಿಡಂಬನೆ, ಕಾಮದಹನ ಲೀಲೆ, ಗೋರಕ್ಷ ಪ್ರಸಂಗ, ಅಶ್ವಮೇಧ ಯಾಗದ ವರ್ಣನೆ. ಈ ಸನ್ನಿವೇಶಗಳು ಯಾವ ಕಾವ್ಯಗಳಲ್ಲಿ ಚಿತ್ರಿತವಾಗಿವೆ? ಇಲ್ಲಿ ಕೊಟ್ಟಿರುವ ಕಾವ್ಯಗಳಲ್ಲಿ, ಬೇರೆ ಬೇರೆ ಕಾವ್ಯಗಳಲ್ಲಿ ಇದೆ, ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಬಲಪಕ್ಕದಲ್ಲಿ ವಡ್ಡಾರಾಧನೆ, ಜೈಮಿನಿ ಭಾರತ, ಸಾಹಸ ಭೀಮ ವಿಜಯ, ಗಿರಿಜಾ ಕಲ್ಯಾಣ, ಪ್ರಭುಲಿಂಗ ಲೀಲೆ. ಇಲ್ಲಿ 5 ಕಾವ್ಯಗಳನ್ನು ಕೊಡಲಾಗಿದೆ. ಈ ಕಡೆ ಕೊಟ್ಟಿರುವಂಥ 4 ಭಾಗಗಳೇನಿವೆ, ಲಕ್ಷ್ಮೀ ವಿಡಂಬನೆ ಯಾವ ಕಾವ್ಯದಲ್ಲಿ ಬಂದಿದೆ, ಕಾಮದಹನ ಲೀಲೆ ಯಾವ ಕಾವ್ಯದಲ್ಲಿ, ಅದನ್ನು ಗುರುತಿಸಿ ನಾಳೆ ಉತ್ತರವನ್ನು ಕಳುಹಿಸಿ. ನಾಳೆಯ ಸಂಚಿಕೆಯಲ್ಲಿ ನಾನು ಉತ್ತರವನ್ನು ಹೇಳ್ತೇನೆ ಸ್ನೇಹಿತರೆ. ನೀವು ಕೂಡ ಉತ್ತರವನ್ನು, ಭಾಳಷ್ಟು ಜನ ವಿದ್ಯಾರ್ಥಿಗಳು ಉತ್ತರವನ್ನು ಬರೆಯಲಿಕ್ಕೆ ಸಂಕೋಚ ಪಡ್ತಾ ಇದ್ದೀರಾ, ಭಾಳಷ್ಟು ಜನ ನನಗೆ ಉತ್ತರಗಳನ್ನು ಕಳಿಸಿಕೊಟ್ಟಿದ್ದಾರೆ, ತುಂಬ ಸಂತೋಷ ಆಗ್ತದೆ. ನೀವು ಪ್ರಯತ್ನ ಮಾಡಿ. ಓಕೆ, ಪ್ರಶ್ನೆ 62 ಪದ್ಯ. ಈ ಕಂದ ಪದ್ಯ ಇರುವ ಕಾವ್ಯ ಯಾವುದು ಅಂತ ಭಾಳ ಸುಲಭವಾಗುತ್ತೆ ಪ್ರಶ್ನೆ ಇದು. ಬಿನದಕ್ಕೆ ಪಾಡುತ್ತೀರೆ ನುಣ್ದನಿ ನಿದ್ರೆಗೆ ಕತಕ ಬೀಜವಾಯಿತು ಎನೆ ಮೃಗಲೋಚನೆ ತಿಳಿದು ಆಲಿಸಿ ಮುಟ್ಟಿದ ಮನಮಂ ತೊಟ್ಟನೆ ಪಸಾಯದಾನಂ ಗೊಟ್ಟಳ್. ಈ ಕಂದಪದ್ಯ ಇರುವ ಕಾವ್ಯ ಯಾವುದು? ಆದಿಪುರಾಣ, ಯಶೋಧರ ಚರಿತೆ, ಕರ್ನಾಟಕ ಕಾದಂಬರಿ, ಗಿರಿಜಾ ಕಲ್ಯಾಣ. ಈ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಆಯ್ಕೆಯನ್ನು ನೀವು ಗುರುತಿಸಿ ನಾಳೆ ನನಗೆ ಯೂಟ್ಯೂಬಲ್ಲೇ ಉತ್ತರವನ್ನು ಕಳುಹಿಸಿ. 63ನೆಯ ಪ್ರಶ್ನೆಯನ್ನು ಗಮನಿಸಿ ಸ್ನೇಹಿತರೆ. ಇಲ್ಲಿ ಕೊಟ್ಟಲಾಗಿರುವ ಈ ಪಂಪ ಪ್ರಶಸ್ತಿ ಪುರಸ್ಕೃತರನ್ನು ಕಾಲಾನುಕ್ರಮವಾಗಿ ಗುರುತಿಸಿ. ಅಂದರೆ ಅವ್ರಿಗೆ ಪಂಪ ಪ್ರಶಸ್ತಿ ಬಂದ ಕಾಲವನ್ನು ಇಲ್ಲಿ ನಮಗೆ ಗುರುತಿಸಬೇಕು. ಅವರ ಕಾಲ ಅಂತಲ್ಲ, ಪಂಪ ಪ್ರಶಸ್ತಿನ ಪಡೆದ ವರ್ಷವನ್ನು. ಡಾಕ್ಟರ್ ಸಿದ್ಧಲಿಂಗಯ್ಯ, ಹಂಪ ನಾಗರಾಜಯ್ಯ, ಶ ಶೆಟ್ಟರ್, KS Nisar Ahmed. ಇದರಲ್ಲಿ ಮೊದಲು ಪಡೆದವರು ಯಾರು? ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಜನರಲ್ಲಿ ಅನುಕ್ರಮವಾಗಿ ನಾವು ಗುರುತಿಸಬೇಕಾಗತ್ತೆ ಸ್ನೇಹಿತರೆ. ಪ್ರಶ್ನೆ 64, ಇವು ಕನಕದಾಸರ ಕೀರ್ತನೆಗಳಲ್ಲ. ಮೊದಲನೇದು ಗಮನಿಸಿ, ಏನು ಧನ್ಯಳು ಲಕುಮಿ ಎಂಥ ಮಾನ್ಯಳು. ಎರಡನೇದು, ಹರಿಕಥಾಮೃತ ಸೇವೆ ಹರಿದಾಸರಲ್ಲದಲೇ. ಎರಡನೇದಾಯಿತು. ಮೂರನೇದು, ಆವ ಸಿರಿಯಲಿ ನೀನು ಎನ್ನ ಮರೆತೆ. ನಾಲ್ಕು, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ. ಈ ನಾಲ್ಕರಲ್ಲಿ ಎರಡು ಕನಕದಾಸರ ಕೀರ್ತನೆಗಳಲ್ಲ, ಅವುಗಳನ್ನು ಗುರುತಿಸಬೇಕು. ಕನಕದಾಸರ ಕೀರ್ತನೆಗಳ ಅಲ್ಲದೇ ಇರುವ ಎರಡನ್ನು ಗುರುತಿಸಬೇಕಾಗುತ್ತೆ. 1 ಮತ್ತು 2, 1 ಮತ್ತು 3, 2 ಮತ್ತು 3, 1 ಮತ್ತು 4 ಹೀಗೆ ಕೊಡಲಾಗಿದೆ. ಗಮನಿಸಿ ಸ್ನೇಹಿತರೆ. ಪ್ರಶ್ನೆ 65, ಇನ್ನೂ, ಆದರೆ, ಅಥವಾ ಎಂಬಿವು ಕ್ರಿಯಾರ್ಥಕ ಅವ್ಯಯಗಳು, ಸಂಬಂಧಾರ್ಥಕ ಅವ್ಯಯಗಳು, ಸಾಮಾನ್ಯ ಅವ್ಯಯಗಳು, ಅನುಕರಣ ಅವ್ಯಯಗಳು. ಯಾವ ರೀತಿಯ ಅವ್ಯಯಗಳಾಗ್ತವೆ? ಅವ್ಯಯಗಳಲ್ಲಿ ನಾನಾ ವಿಧಗಳಿವೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಮೂರು, ಇನ್ನು, ಆದರೆ, ಅಥವಾ, ಇವು ಯಾವ ರೀತಿಯ ಅವ್ಯಯಗಳು ಎಂಬುದನ್ನು ನೀವು ಗುರುತಿಸಬೇಕಾಗತ್ತೆ ಸ್ನೇಹಿತರೆ. ನಾನು ನನ್ನ ವೈಯಕ್ತಿಕವಾದ ಮತ್ತು ನನ್ನ ಅನಾರೋಗ್ಯದ ಕಾರಣದಿಂದಾಗಿ ನಿಮಗೆ ತರಗತಿಗಳನ್ನು ಕಳೆದ ಒಂದು ವಾರದಿಂದಲೂ ತೆಗೆದುಕೊಳ್ಳಲಿಕ್ಕಾಗಿಲ್ಲ. ನಾಳೆಯಿಂದ ನಾನು ನೇರ ತರಗತಿಯನ್ನು ಪ್ರಾರಂಭ ಮಾಡೋಣ ಅಂತ ಇದ್ದೇನೆ. ಎಲ್ಲರೂ ಕೂಡ ನೇರ ತರಗತಿಗಳಿಗೆ ಹಾಜರಾಗಿ ಈ ತರಗತಿಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಕನ್ನಡ ನಿತ್ಯ ಇದ್ದದ್ದೇ ಇದು. ಕನ್ನಡ ನಿತ್ಯ ಕೂಡ ನಾನು ಒಂದು 3-4 ಕೆಲವು ಸಂಚಿಕೆಗಳನ್ನು ಕಳಿಸ್ಲಿಕ್ಕಾಗಿರಲಿಲ್ಲ, ಅದು ನನ್ನ ಅನಾರೋಗ್ಯದ ಕಾರಣದಿಂದ. ಸ್ನೇಹಿತರೆ, ನಾಳೆಯ ಸಂಚಿಕೆಯನ್ನು ನಾನು 14ನೇ ಸಂಚಿಕೆಯನ್ನು ಕಳಿಸೋದಕ್ಕೂ ಮುಂಚೆ ಈ 13ನೇ ಸಂಚಿಕೆಗೆ ನಿಮ್ಮ ಉತ್ತರಗಳನ್ನು ಕಳುಹಿಸಿಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.